ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವುಗಳು ಈ ಅನ್ನ ಪ್ರಸಾದದ ಬಗ್ಗೆ ತಿಳಿದುಕೊಳ್ಳೋಣ. ಅನ್ನದಾನ ಆಗಿರಬಹುದು ಅಥವಾ ಪ್ರಸಾದ ಆಗಿರಬಹುದು. ನೋಡಿ, ಇದಕ್ಕೂ ಮುಂಚೆ ಒಂದು ವಿಷಯ ಹೇಳ್ತೀನಿ ಕೇಳಿ. ನಾವುಗಳು ಮಾಡಿರ್ತಕ್ಕಂತಹ ಪಾಪಕರ್ಮಗಳನ್ನು ಕಳೆದುಕೊಳ್ಳೋದಕ್ಕೆ ಮೂರು ಮಾರ್ಗಗಳಿದೆ. ಅದು ಯಾವುದಪ್ಪ ಅಂತಂದರೆ, ಒಂದು ಮಾರ್ಗ ಬಂದ್ಬಿಟ್ಟು ಭಕ್ತಿ ಮಾರ್ಗ, ಎರಡನೆಯದು ಧ್ಯಾನ ಮಾರ್ಗ, ಮೂರನೆಯ ಮಾರ್ಗ ಕರ್ಮ ಮಾರ್ಗ. ಈ ಮೂರು ಮಾರ್ಗಗಳ ಮುಖಾಂತರ ನಾವು ನಮ್ಮ ಹಿಂದಿನ ಜನ್ಮಗಳ ಪಾಪಕರ್ಮಗಳನ್ನು ನಾವು ಕಳೆದುಕೊಳ್ಳಬಹುದು. ಅದು ಈ ಜನ್ಮದಲ್ಲಾಗಿರಬಹುದು ಅಥವಾ ನಮ್ಮ ಹಿಂದಿನ ಜನ್ಮದ ಪಾಪಕರ್ಮಗಳಾಗಿರಬಹುದು ಅಥವಾ ನಮ್ಮ ಪಿತೃಗಳಿಂದ ಬಂದಿರತಕ್ಕಂಥ ಪಾಪಕರ್ಮಗಳಾಗಿರಬಹುದು. ಈ ಥರ ಏನು ಬೇಕಾದರೂ ಆಗಿರ್ಬೋದು. ನಾವು ಮಾಡಿರ್ತಕ್ಕಂಥ ಜನ್ಮ ಜನ್ಮಾಂತರದ ಪಾಪಗಳನ್ನು, ಕರ್ಮಗಳನ್ನು ಕಳೆದುಕೊಳ್ಳೋದಿಕ್ಕೆ ಅಥವಾ ಪರಿಹಾರ ಮಾಡ್ಕೊಳ್ಳೋದಿಕ್ಕೆ ಇರ್ತಕ್ಕಂತಹ ದಾರಿ ಮೂರು ದಾರಿ. ಅವುಗಳು ಯಾವುವು ಎಂದರೆ ಭಕ್ತಿ ಮಾರ್ಗ, ಧ್ಯಾನ ಮಾರ್ಗ, ಹಾಗೆ ಕರ್ಮ ಮಾರ್ಗ ಅಂತ. ಅಂದರೆ ನೋಡಿ, ಇಲ್ಲಿ ಭಕ್ತಿ ಮಾರ್ಗದಲ್ಲಿ ಏನು ಬರುತ್ತೆ ಅಂತಂದರೆ, ದೇವ್ರನ್ನ ಅಥವಾ ದೇವರ ದೇವಾನು ದೇವತೆಗಳನ್ನು ಪೂಜೆ ಪುನಸ್ಕಾರ, ಹೋಮ ಹವನ ಮಾಡೋದ್ರಿಂದ ಇದು ನಾವು ಮಾಡಿರ್ತಕ್ಕಂಥ ಪಾಪಕರ್ಮಗಳು ಕಳೆದೋಗುತ್ತೆ, ನಾಶ ಹೊಂದುತ್ತೆ. ಅಥವಾ ನಮಗಿರ್ತಕ್ಕಂಥ ದೋಷಗಳಾಗಿರ್ಬೋದು, ಶಾಪಗಳಾಗಿರಬಹುದು, ನಾವು ಮಾಡಿರ್ತಕ್ಕಂಥ ಪಾಪಕರ್ಮಗಳು ಕಳೆದು ಹೋಗಬೇಕಂದ್ರೆ ನಾವು ಆ ಭಗವಂತನನ್ನು, ಆ ಪರಮಾತ್ಮನನ್ನು ಅಥವಾ ದೈವಿಕ ಶಕ್ತಿಯನ್ನು, ದೇವರನ್ನು, ದೇವತೆಗಳನ್ನು ನಾವು ಪೂಜೆ ಮಾಡೋದ್ರಿಂದ ಅಥವಾ ಮಂತ್ರ ಜಪ ಮಾಡೋದ್ರಿಂದ ಅಥವಾ ಹೋಮ ಹವನಗಳನ್ನು ಮಾಡೋದ್ರಿಂದ ಈ ನಾವು ಮಾಡಿರ್ತಕ್ಕಂಥ ಪಾಪಕರ್ಮಗಳನ್ನು ಕಳೆದುಕೊಳ್ಳಬಹುದು. ಹಾಗೆ ಎರಡನೆಯ ಮಾರ್ಗ ಇದೆ. ಆ ಎರಡನೆಯ ಮಾರ್ಗ ಏನಪ್ಪ ಅಂತಂದರೆ, ಈ ಧ್ಯಾನ ಮಾಡೋದ್ರಿಂದ, ತಪಸ್ಸು ಧ್ಯಾನ ಮಾಡೋದ್ರಿಂದನೂ ಸಹ ನಾವು ಮಾಡಿರ್ತಕ್ಕಂತಹ ಪಾಪಗಳನ್ನು, ಕರ್ಮಗಳನ್ನು ತೆಗೆದುಕೊಳ್ಳಬಹುದು, ಪರಿಹಾರ ನಾಶ ಮಾಡಬಹುದು ಅಥವಾ ಅದರಿಂದ ನಾವು ಮುಕ್ತಿ ಹೊಂದಬಹುದು. ಸುಮಾರು ರೀತಿಯ ಧ್ಯಾನಗಳಿದೆ. ನೀವು ನೋಡಿರಬಹುದು, ಇಂದಿನ ಕಾಲದಲ್ಲಿ ತಪಸ್ಸನ್ನು ಮಾಡ್ತಾಯಿದ್ರು. ಆ ತಪಸ್ಸಿನ ಮುಖಾಂತರ ತಾವು ಮಾಡಿರ್ತಕ್ಕಂಥ ಪಾಪಕರ್ಮಗಳನ್ನು ಕಳ್ಕೊಳ್ತಾ ಇದ್ರು. ತಪಸ್ಸಿನ ಮುಖಾಂತರ, ತಪಸ್ಸಂದ್ರೆ ಏನು ಹೇಳಿ, ಧ್ಯಾನ ಮಾಡೋದು ಅಷ್ಟೇ. ಒಂದು ಧ್ಯಾನದ ಅದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ. ತಪಸ್ಸು ಅಂದರೆ ಧ್ಯಾನ, ಧ್ಯಾನ ಅಂದರೆ ನೋಡಿ, ಈ ಧ್ಯಾನ ಮಾಡೋದ್ರಿಂದ ನಾವು ಮಾಡಿರ್ತಕ್ಕಂಥ ಸುಮಾರು ರೀತಿಯ ಪಾಪಕರ್ಮಗಳನ್ನು ಕಳೆದುಕೊಳ್ಳೋದಕ್ಕೆ ಅವಕಾಶ ಇದೆ.
ಅದು ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಗೆ ಹೇಳ್ತೀನಿ. ಸುಮಾರು ರೀತಿಯ ಧ್ಯಾನಗಳಿವೆ. ಈಗ ಮೂರನೇದು ಬಂದ್ಬಿಟ್ಟು ಕರ್ಮ ಮಾರ್ಗ. ಕರ್ಮ ಅಂದರೆ ನಾವು ಮಾಡ್ತಕ್ಕಂಥ ಕೆಲಸ. ಇಲ್ಲಿ ಕರ್ಮ ಅಂದರೆ ನಾವು ಮಾಡ್ತಕ್ಕಂಥ ಕೆಲಸ. ಏನಪ್ಪ ಕೆಲಸ ಅಂತಂದರೆ, ಈಗ ನೋಡಿ, ಈ ದೇವಾಲಯಗಳನ್ನು ಶುದ್ಧಿ ಮಾಡೋದು, ಅಲ್ಲಿ ಸೇವೆ ಮಾಡ್ತಕ್ಕಂಥದ್ದು, ಅಥವಾ ಈ ರೋಗಿಗಳಿಗೆ, ಅನಾಥರಿಗೆ, ಅಥವಾ ಭಿಕ್ಷುಕರಿಗೆ, ಅಥವಾ ನಿರ್ಗತಿಕರಿಗೆ ಸೇವೆ ಮಾಡೋದು, ಸಹಾಯ ಮಾಡೋದು, ಇದು ಕರ್ಮ ಮಾರ್ಗ. ಇದ್ರ ಜೊತೆಯಲ್ಲೇ ಒಂದು ಅನ್ನದಾನ ಅಂತ ಒಂದು ಬರುತ್ತೆ. ಅಂದರೆ ನೀನು ಮಾಡಿರ್ತಕ್ಕಂಥ ಕರ್ಮಕ್ಕೆ, ಪಾಪಕ್ಕೆ, ನಿನಗಿರ್ತಕ್ಕಂಥ ದೋಷಕ್ಕೆ, ನಿನಗಿರ್ತಕ್ಕಂಥ ಶಾಪಕ್ಕೆ ಈ ರೀತಿಯ ಒಂದು ದಾನವನ್ನು ಮಾಡು ಅಂತ ಹೇಳ್ತಾರೆ. ಈ ಜ್ಯೋತಿಷದಲ್ಲಿ ಬರ್ತದೆ, ಅಥವಾ ಬೇರೆ ಬೇರೆ ಒಂದು ಇದರಲ್ಲೆಲ್ಲ ಬರ್ತದೆ. ಈ ಯಂತ್ರ ಮಂತ್ರ ತಂತ್ರದಲ್ಲಿ ಬರ್ತದೆ, ಜ್ಯೋತಿಷ್ಯದಲ್ಲಿ ಬರ್ತದೆ, ಅಥವಾ ಬೇರೆ ಬೇರೆ ವಿಧಾನಗಳಲ್ಲಿದೆ. ಬೇರೆ ಬೇರೆ ಒಂದು ಪೂಜೆ ಪುನಸ್ಕಾರ ವಿಧಾನಗಳೆಲ್ಲ ಆದಮೇಲೆ ನೀನು ದಾನವನ್ನು ಕೊಡು. ಅದು ಗೋದಾನ ಆಗಿರ್ಬೋದು, ಭೂದಾನ ಆಗಿರ್ಬೋದು, ಅಥವಾ ಸ್ವರ್ಣದಾನ ಆಗಿರ್ಬೋದು, ಅಥವಾ ಹಣ ದಾನ ಆಗಿರ್ಬೋದು, ವಸ್ತ್ರದಾನ ಆಗಿರ್ಬೋದು. ಈ ರೀತಿಯ ಸುಮಾರು ದಾನಗಳಿವೆ. ಈ ದಾನಗಳನ್ನು ಸ್ವೀಕರಿಸೋದಕ್ಕೆ ಬ್ರಾಹ್ಮಣರಿಗೆ ಮಾತ್ರ ಒಂದು ಯೋಗ್ಯತೆ ಇದೆ, ಅರ್ಹತೆ ಇದೆ. ಅದು ನಮ್ಮ ಪುರಾಣಗಳಲ್ಲಿ ಬರೆದಿರ್ತಕ್ಕಂಥ ಒಂದು ವಿಷಯ. ಏಕೆ ಆ ಒಂದು ಬ್ರಾಹ್ಮಣ ವರ್ಗಕ್ಕೆ ಮಾತ್ರ ಆ ಒಂದು ದಾನವನ್ನು ಸ್ವೀಕರಿಸ್ತಕ್ಕಂಥ ಶಕ್ತಿ ಇದೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಬೇರೆ ವಿಡಿಯೋ ಮಾಡಿ ನಾನು ಹೇಳ್ತೀನಿ. ಬಟ್ ಈಗೇನಪ್ಪ ಅಂದರೆ ನೋಡಿ, ಈಗ ನೀವೆಲ್ಲ ಹೋಗ್ತಾ ಇರ್ತೀರ, ಅಲ್ಲಿ ಒಂದು ದೇವಸ್ಥಾನದಲ್ಲಿ ಅನ್ನದಾನ ಮಾಡ್ತಾ ಇರ್ತಾರೆ ಅಥವಾ ಪ್ರಸಾದ ಹಂಚ್ತಾ ಇರ್ತಾರೆ. ನೀವೇನು ಮಾಡ್ತೀರಾ? ಸೀದಾ ಹೋಗ್ತೀರಾ, ಪ್ರಸಾದ ಇಸ್ಕೊತೀರಾ, ತಿಂತೀರಾ. ಇಲ್ಲ ಅನ್ನದಾನ ಮಾಡ್ತಾ ಇರ್ತಾರೆ, ಹೋಗ್ತೀರಾ, ತಿಂತೀರಾ. ತಿಂದು ಅಲ್ಲಿ ಅನ್ನದಾನವನ್ನು ಸ್ವೀಕರಣೆ ಮಾಡ್ತೀರಾ, ಅಲ್ಲಿ ಮಾಡ್ತಾ ಇರ್ತಕ್ಕಂಥ ಅನ್ನದಾನವನ್ನು ಸ್ವೀಕರಿಸ್ತೀರಾ, ಅಥವಾ ಅಲ್ಲಿ ಊಟ ಮಾಡ್ತೀರಾ, ಅಥವಾ ಅಲ್ಲಿ ಆ ದೇವಸ್ಥಾನದಲ್ಲಿ ಕೊಡ್ತಾ ಇರ್ತಕ್ಕಂಥ ಪ್ರಸಾದವನ್ನು ಸ್ವೀಕರಿಸಿ ತಿಂತೀರಾ ನೀವು. ಕರೆಕ್ಟ್ ಅಲ್ವಾ? ಆದರೆ ಈ ರೀತಿ ಮಾಡೋದ್ರಿಂದ ನಿಮಗೆ ಕರ್ಮ ಅಂಟುತ್ತೆ, ಕರ್ಮ ಬರುತ್ತೆ. ಅದು ಹೇಗೆ ಅಂತಂದರೆ ನೋಡಿ, ಒಬ್ಬ ವ್ಯಕ್ತಿ ಅವ್ನಿಗೆ ಹೇಳಿರ್ತಾರೆ, ನೀನು ಈ ರೀತಿ ಒಂದು ಅನ್ನದಾನವನ್ನು ಮಾಡು, ನಿನ್ನ ಕರ್ಮ ಕಳೆಯುತ್ತೆ, ನೀನು ಮಾಡಿರ್ತಕ್ಕಂಥ ಶಾಪನೋ ದೋಷನೋ ಅಥವಾ ಏನೋ ಒಂದು ಕರ್ಮ ಪಾಪ ಅದು ನಿನಗೆ ನಾಶ ಆಗುತ್ತೆ ಅಥವಾ ಅದು ಕಡಿಮೆ ಆಗುತ್ತೆ, ಈ ರೀತಿ ಏನೋ ಒಂದು ಪರಿಹಾರ ಹೇಳಿರ್ತಾರೆ. ಅವನೇನು ಮಾಡ್ತಾನೆ, ಬಂದು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಾನೆ, ಅನ್ನದಾನವನ್ನು ಮಾಡಿಸ್ತಾನೆ ಅಂತ ಇಟ್ಕೊಳ್ಳೋಣ. ನೀವೇನು ಮಾಡ್ತೀರಾ, ಹೋಗ್ತೀರಾ, ಅಲ್ಲಿ ಕೊಡ್ತಾ ಇರ್ತಕ್ಕಂಥ ಪ್ರಸಾದವನ್ನು ಸ್ವೀಕರಿಸ್ತೀರಾ, ತಿಂತೀರಾ, ಅದನ್ನು ಸೇವನೆ ಮಾಡ್ತೀರಾ. ಅಲ್ಲಿ ಮಾಡ್ತಾ ಇರ್ತಕ್ಕಂಥ ಅನ್ನದಾನದಲ್ಲಿ ಹೋಗಿ ನೀವು ಪಾಲ್ಗೊಳ್ತೀರಾ, ಅಲ್ಲಿ ಕೊಡ್ತಕ್ಕಂಥ ಅನ್ನದಾನವನ್ನು ತಿಂತೀರಾ ಅಲ್ವಾ? ಬಟ್ ಇಲ್ಲಿ ಏನು ಮಾಡಬೇಕಪ್ಪ ನೀವು ಅಂದರೆ, ಆ ಕರ್ಮ ಫಲ ನಿಮಗೆ ನೋಡಿ, ಅದಕ್ಕಿಂತ ಮುಂಚೆ ನಾನು ಹೇಳ್ತೀನಿ, ಆ ವ್ಯಕ್ತಿ ಮಾಡಿರ್ತಕ್ಕಂಥ ಕರ್ಮ ಟ್ರಾನ್ಸ್ಫರ್ ಆಗುತ್ತೆ, ಅಂದರೆ ಅವನಿಂದ ಬೇರೆ ಕಡೆ ಹೋಗುತ್ತೆ ಅದು. ಇಲ್ಲಿ ಬೇರೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಎನರ್ಜಿಗಳು, ಪಾಸಿಟಿವ್ ಎನರ್ಜಿ, ನೆಗೆಟಿವ್ ಎನರ್ಜಿ ಅಂತ ಎರಡು ಎನರ್ಜಿ ಇದೆ ನಮ್ಮ ಈ ಯೂನಿವರ್ಸ್ನಲ್ಲಿ.
ಎರಡು ರೀತಿಯ ಎನರ್ಜಿಗಳಿದೆ, ಶಕ್ತಿಗಳಿದೆ. ಒಂದು ಋಣಾತ್ಮಕ ಶಕ್ತಿ, ಒಂದು ಧನಾತ್ಮಕ ಶಕ್ತಿ, ಒಂದು ಪಾಸಿಟಿವ್ ಎನರ್ಜಿ, ಒಂದು ನೆಗೆಟಿವ್ ಎನರ್ಜಿ ಅಂತ ಇದೆ. ಈ ಎನರ್ಜಿಗಳು ಉತ್ಪತ್ತಿ ಆಗುತ್ತೆ ಮತ್ತು ನಾಶ ಹೊಂದುತ್ತೆ. ಒಂದು ಅದೇ ಈ ಎನರ್ಜಿಗಳು, ಈ ಶಕ್ತಿಗಳು ಉತ್ಪತ್ತಿ ಆಗಿರುತ್ತೆ, ಅದು ಪರಿವರ್ತನೆ ಆಗುತ್ತೆ ಅಥವಾ ಟ್ರಾನ್ಸ್ಫರ್ ಆಗುತ್ತೆ, ಅಂದರೆ ಬೇರೆ ಕಡೆ ಬದಲಾವಣೆ ಆಗುತ್ತೆ. ಇದ್ರ ಬಗ್ಗೆ ತುಂಬ ಆಳವಾಗಿ ವಿಷಯ ಇದೆ, ನಾನು ಸ್ವಲ್ಪ ಜಸ್ಟ್ ನಿಮ್ಗೆ ಸಿಂಪಲಾಗಿ ಹೇಳ್ತಾ ಇದ್ದೀನಿ. ಅದೇ ಥರನೇ ಆ ವ್ಯಕ್ತಿಗಿರ್ತಕ್ಕಂಥ ಕರ್ಮ ಅಥವಾ ಅವನ ಕುಟುಂಬಕ್ಕಿರ್ತಕ್ಕಂಥ ಕರ್ಮ, ಅದನ್ನು ಕಳ್ಕೊಳ್ಳೋದಕ್ಕೆ ಅವನೇನು ಮಾಡಿರ್ತಾನೆ, ಬಂದು ಪೂಜೆನಲ್ಲಿ ಪೂಜೆ ಮಾಡಿಸಿ ಅಥವಾ ದೇವತೆಗೋ ದೇವಸ್ಥಾನಕ್ಕೋ ಮಠಕ್ಕೋ ಎಲ್ಲೋ ಒಂದು ಕಡೆ ದಾನವಾಗಿ ಏನು ಮಾಡ್ತಾನೆ, ಫಸ್ಟ್ ಬಂದು ಪೂಜೆ ಮಾಡಿಸ್ತಾನೆ. ಆ ವ್ಯಕ್ತಿ ತನ್ನ ಪರಿಹಾರಕ್ಕೋಸ್ಕರ ತನ್ನ ಕರ್ಮವನ್ನು ಅಥವಾ ತಾನು ಮಾಡಿರ್ತಕ್ಕಂಥ ಪಾಪ ಕರ್ಮಗಳನ್ನು ಕಳೆದುಕೊಳ್ಳೋದಿಕ್ಕೆ ಆ ದೇವಸ್ಥಾನದಲ್ಲಿ ಬಂದು ಪೂಜೆಯನ್ನು ಮಾಡಿಸ್ತಾನೆ. ತದನಂತರ ಪ್ರಸಾದವನ್ನು ಮಾಡಿಸಿರ್ತಾನೆ ಅಥವಾ ಅನ್ನದಾನವನ್ನು ಮಾಡಿಸ್ತಾನೆ. ಆಗೇನು ಮಾಡ್ತೀರಾ, ಆ ಒಂದು ಅವನಲ್ಲಿರ್ತಕ್ಕಂತಹ ಒಂದು ಕರ್ಮಫಲ ಆ ಪ್ರಸಾದದ ಮುಖಾಂತರ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಆಗುತ್ತೆ, ಹಂಚಿ ಹೋಗುತ್ತೆ. ಹೇಗಪ್ಪ ಇದಂತಂದರೆ ನೋಡಿ, ನೀವು ದೇವಸ್ಥಾನದ ಒಳಗಡೆ ಬಂದು ಪರಮಾತ್ಮನಿಗೆ ಕೈ ಮುಗಿದು ದರ್ಶನ ಮಾಡಿ, ನೀವು ದೇವಸ್ಥಾನದ ಒಳಗಡೆ ಬಂದು ಶುಚಿ ಮಾಡಿಕೊಂಡು, ನೀವು ಕೈ ಕಾಲು ಮುಖ ತೊಳ್ಕೊಂಡು ದೇವಸ್ಥಾನದ ಒಳಗಡೆ ಬಂದು ದೇವ್ರ ದರ್ಶನ ಮಾಡಿ ಕೈ ಮುಕ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ನಮಸ್ಕಾರ ಹೇಳಿ, ತದನಂತರ ಹೋಗಿ ನೀವು ಆ ಪ್ರಸಾದವನ್ನು ಸ್ವೀಕರಿಸಿದ್ರೆ ಅದು ಪ್ರಸಾದ, ದೈವಿಕ ಶಕ್ತಿ ಇರ್ತಕ್ಕಂಥ ಪ್ರಸಾದ ಆಗಿರ್ತದೆ, ಅದು ಅಮೃತವಾಗಿರ್ತದೆ. ಅದೇ ನೀವು ದೇವ್ರಿಗೆ ಕೈ ಮುಗಿದೇನೆ, ದೇವಸ್ಥಾನದ ಒಳಗಡೆ ಹೋಗ್ದೇನೆ, ನೀವು ದೇವ್ರ ದರ್ಶನ ಮಾಡ್ದೇನೆ, ನೀವು ಸೀದಾ ಹೋಗಿ ಪ್ರಸಾದ ಇಸ್ಕೊಂಡು ತಿನ್ಕೊಂಡು ಹೋಗ್ತಾ ಇದ್ರೆ ಆ ಪ್ರಸಾದದಲ್ಲಿ ಕರ್ಮ ನಿಮಗೆ ಬಂದು ಸೇರಿಕೊಳ್ಳುತ್ತೆ. ನೀವು ಹೇಳ್ಬೋದು, ನಾನು ಇವತ್ತು ಸ್ನಾನ ಮಾಡಿಲ್ಲ, ನಾನು ದೇವಸ್ಥಾನದ ಒಳಗಡೆ ಹೇಗೆ ಹೋಗಲಿ, ಹೇಗೆ ಕೈ ಮುಗಿಲಿ, ನಾನು ಹೇಗೆ ದರ್ಶನ ಮಾಡಲಿ ಅಂತ ನೀವು ಕೇಳ್ಬೋದು. ನೋಡಿ, ನೀವು ಸ್ನಾನ ಮಾಡಿಲ್ಲ ಅಂತಂದರೆ ನೀವು ದೇವಸ್ಥಾನಕ್ಕೆ ಹೋಗೋ ಹಾಗಿಲ್ಲ, ಶುದ್ಧಿ ಇಲ್ಲ ಅಂದರೆ ಹೋಗೋ ಹಾಗಿಲ್ಲ, ಸರಿ. ಮತ್ತು ಪ್ರಸಾದ ಇಸ್ಕೊಳ್ಳೋಕ್ಕೆ ನೀವು ಶುದ್ಧಿ ಇಲ್ಲ ಅಂದರೆ ಪ್ರಸಾದ ಹೇಗೆ ಇಸ್ಕೊತೀರಾ? ನೀವು ಯೋಚನೆ ಮಾಡಿ. ನೀವು ಶುದ್ಧಿ ಇಲ್ಲ, ದೇವಸ್ಥಾನಕ್ಕೆ ದರ್ಶನ ಮಾಡೋ ಹಾಗಿಲ್ಲ, ದೇವ್ರ ಕೈ ಮುಗಿಯೋ ಹಾಗಿಲ್ಲ, ದೇವಸ್ಥಾನದ ಒಳಗಡೆ ಹೋಗೋ ಹಾಗಿಲ್ಲ, ಬಟ್ ಆದರೆ ನೀವು ಪ್ರಸಾದ ಮಾತ್ರ ಈಸ್ಕೊಳ್ಬಹುದು, ಅನ್ನದಾನ ಮಾತ್ರ ತಿನ್ನಬಹುದು. ಹೇಗಾಗುತ್ತೆ? ಅಲ್ಲಿ ಶುದ್ಧಿ ಬರಲ್ವಾ? ಪ್ರಸಾದಕ್ಕೆ ಶುದ್ಧಿ ಇಲ್ಲ, ದೇವ್ರ ದರ್ಶನಕ್ಕೆ ಮಾತ್ರ ಶುದ್ಧಿ ಬೇಕಾಗುತ್ತಲ್ವಾ? ಅಂದರೆ ನಿಮ್ಮ ಈ ಒಂದು ತಪ್ಪು ತಿಳುವಳಿಕೆಗಳಿದು. ಹಾಗಾಗಿ ನೀವು ಪ್ರಸಾದವನ್ನು ಸ್ವೀಕರಿಸಬೇಕು ಅಂದರೆ ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಮಾಡಿ ಕೈ ಮುಗಿದು ಆ ನಂತರ ನೀವು ಪ್ರಸಾದವನ್ನು ಸ್ವೀಕರಿಸಿ. ಇಲ್ಲದೆ ಹೋದರೆ ಅನ್ನದಾನವನ್ನು ಸ್ವೀಕರಿಸಬೇಡಿ. ಏಕೆಂದರೆ ಅದನ್ನು ಮಾಡಿಸಿರ್ತಕ್ಕಂತಹ ವ್ಯಕ್ತಿಯ ಕರ್ಮ ಫಲಗಳು ನಿಮಗೆ ಟ್ರಾನ್ಸ್ಫರ್ ಆಗೋಂತಹ ಅಥವಾ ಬದಲಾವಣೆ ಆಗೋಂತಹ ಚಾನ್ಸಸ್ ಇರುತ್ತೆ. ಇದು ನಾನು ಸಿಂಪಲಾಗಿ ಹೇಳಿದ್ದೀನಿ. ಇಷ್ಟು ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹರೇ ಶ್ರೀಕೃಷ್ಣ.